ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA SUMO ಒಂದು ಗಾಡಿ ಕಳಿಸ್ಬಿಡೋದು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಒಂದು ಸರ್.
ಓನರ್ ಎಷ್ಟೇ ಇದ್ದಾರೆ?
ಒಂದೊಂದು ನಾಲ್ಕಿಗೆ ಸರ್.
ಡಾಕ್ಯುಮೆಂಟ್ಸ್ ಹೆಂಗಿದೆ ಗಾಡಿ?
ಎಫ್ ಸಿ ಇನ್ಸೂರೆನ್ಸ್ ಡ್ಯೂ ಐತೆ ಸರ್.
ಇದು ಮಾಡ್ಸಿದ್ರೆ ಹೆಂಗೆ ಕೊಡಿದ್ರೆ?
ಮಾಡಿಸ್ಕೊಟ್ರೆ ಒಂದು ಮೂವತ್ತೇಳು ಸರ್, ಅವರ ಮಾಡ್ಸ್ಕೊಂಡ್ರೆ ತೊಂಬತ್ತು ಸಾವಿರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಒಂದು ಎರಡು ಲಕ್ಷದ ಆ, ಹತ್ತು ಎರಡು ಲಕ್ಷ ಚಿಲ್ಲರೆ ಆಗೈತೆ.
ಟೈರ್ ಕಂಡೀಷನ್?
ಏನ್ರಿ?
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಟೈಯರ್ ಪ್ರೆಸ್ ಹೊಸವ್ರಿ ಅವು, ಹಾಕಿ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಓಡಿಸಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹನ್ನೆರಡು ಕೊಟ್ಟು. ಹೌದು.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಎರಡು ನಾಲ್ಕು ಫೋ ಇದು ಫೋರ್ ಇಂಡು.
ಹ್ಞೂ
ಇನ್ನು ಹಿಂದ್ಲು ಮ್ಯಾನಲ್.
ಸಿಸ್ಟಮ್ ಐತೆ?
ಎ ಸಿ ಐತಿ, ಸಿಸ್ಟಮ್ ಐತಿ.
ಹ್ಞೂ
ರೂಪ್ ಎ ಸಿ ಐತಿ.
ಸೆವೆನ್ ಸೀಟರ್ನ ಗಾಡಿ?
ಹಾಂ, seven seater eight plus one.
Location ಗಾಡಿ ಇರೋದು?
ಹಲವಾಗಲ್ ಸರ್, ಹರಪನಹಳ್ಳಿ ತಾಲೂಕು, ಹಲವಾಗಲ್ ಗ್ರಾಮ.
ಎಷ್ಟು ಹೇಳ್ತಾರೆ ಗಾಡಿಗೆ?
ಅವರ ಎಲ್ಲ ಎಫ್ ಸಿ ಇನ್ಸೂರೆನ್ಸ್, ಇದು ಎಫ್ ಸಿನೂ ಇನ್ಸೂರೆನ್ಸ್ ಅವರ ಕಟ್ಕೊಂಡ್ರೆ ಅಂದ್ರೆ ತೊಂಬತ್ತು ಸಾವಿರ ಸರ್ ಫೈನಲ್.
ತೊಂಬತ್ತು ಸಾವಿರ?
ಹೌದು ಸರ್.
ಹ್ಞೂ
ನಾವೆಲ್ಲ ರೆಡಿ ಮಾಡಿಸ್ಕೊಡ್ಬೇಕಂದ್ರೆ ಒಂದು ಮೂವತ್ತು.
ಒಂದು ಮೂವತ್ತು?
ಹೌದು.
ತೊಂಬತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಆ, ಇಲ್ಲ, ನಾವು ನಾ ಅವ್ರ ಅಂದ್ರೆ ತೊಂಬತ್ತು ಸಾವಿರ ಫೈನಲ್ ಸರ್ ಅದು.
ತೊಂಬತ್ತು ಸಾವಿರ ಫೈನಲ್?
ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ತೊಂಬತ್ತು ಸಾವಿರಕ್ಕೆ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.